ಸ್ನೇಹಿತರೆ, ನೀವು ನಂಬಲೇಬೇಕು, ಗಿಲ್ಲಿಗೆ ರಿಷಾ ಹೊಡೆದಿರೋ ಏಟ್ಗೆ ಹತ್ತು ದಿನ ಎದೊಳಲ್ಲ, ಆಸ್ಪತ್ರೆ ಸೇರ್ಕೊಬಿಟ್ಟಿದ್ದಾರೆ, ಎನ್ I C U ನಲ್ಲಿ ಇಟ್ಬಿಟ್ಟಿದ್ದಾರೆ. ನಿಜ ಅನ್ಕೊಂಡ್ಬಿಟ್ರಾ? ಅಲ್ಲ ರೀ, ಈ ನ್ಯೂಸ್ ಚಾನೆಲ್ಗಳಿಗೆ ಏನು ಸುದ್ದಿ ಇಲ್ಲ ಅಂತ ಹೇಳಿ ಈ ರೀತಿಯಾದ ಅದೇನೋ ಕೆಲ್ಸಕ್ಕೆ ಬರದೇ ಇರೋ ಸುದ್ದಿಗಳನ್ನ ವೈರಲ್ ಮಾಡ್ತಾ ಮಾಡ್ತಾ ಕೂತಿದ್ದಾರೆ. ಸರಿ, ಅದೇನೇ ಇರ್ಲಿ, ಆಕೆ ಮಾಡಿರೋದು ತಪ್ಪೆ. ಪಾಪ ಗಿಲ್ಲಿ, ಅಯ್ಯೋ ಪಾಪ ರಿಷಾ. ನನ್ ಪ್ರಕಾರ ಅಯ್ಯಯ್ಯೋ ಪಾಪ ರಿಷಾ. ಯಾಕೆ ಅಂತ ಕೇಳ್ತೀರಾ? ನೋಡ್ರಿ, ಈಗ ಮನೆಯಲ್ಲಿ ಅಣ್ಣ ತಂಗಿಗೆ ಅಥವಾ ಹಸ್ಬೆಂಡ್ ವೈಫ್ಗೆ ಇಲ್ಲ ಯಾರಿಗೋ ಒಬ್ರಿಗೆ ಸಣ್ಣ ಪುಟ್ಟ ಜಗಳ ಆದಾಗ ಅವ್ರ ಬಟ್ಟೆನ ಎತ್ಕೊಂಡೋಗಿ ನಾವು ಆಚೆ ಹಾಕ್ಬಿಡೋದು, ಅಥವಾ ಅವ್ರ ಮೊಬೈಲ್ನ ಕೆಳಗಡೆ ಇಟ್ಬಿಡೋದು, ಇಲ್ಲ ಮುಖಕ್ಕೆ ನೀರ್ ಚೆಲ್ಬಿಡೋದು, ಇವೆಲ್ಲ ಕಾಮನ್. ಮೇಲ್ ನೀರ್ ಹಾಕ್ಬಿಡೋದು. ಇನ್ ಸ್ವಲ್ಪ ಹೊತ್ತಿಗೆ ಒಂದೇ ಮನೆಯಲ್ಲಿ ಇರ್ತಾರೆ, ಸರಿ ಹೋಗ್ತಾರೆ. ಇದೇನೋ ದೊಡ್ಡ ವಿಚಾರ ಅನ್ನೋಂಗೆ ಗಿಲ್ಲಿಗೇನೋ ಮಾರಣಾಂತಿಕ ಹಲ್ಲೆ ಮಾಡ್ಬಿಟ್ಟಿದ್ದಾರೆ, ರಿಷಾ ಏನೋ ದೊಡ್ಡ ರೌಡಿಸಮ್ ಫೀಲ್ಡ್ ಇಂದ ಮುಂಬೈ ಅಂಡರ್ ವರ್ಲ್ಡ್ ಇಂದ ಬಂದಂಗೆ, ಇಲ್ಲ ಇನ್ನೆಲ್ಲೋ ಬೆಂಗಳೂರು ಅಂಡರ್ ವರ್ಲ್ಡ್ ಇಂದ ಬಂದಂಗೆ ಬಿಲ್ಡಪ್. ರಿಷಾ ಪಾಪ ಒಂದು ಸಾಮಾನ್ಯ ಹೆಣ್ಮಗಳು. ಆಕೆ ಸ್ನಾನಕ್ಕೆ ಹೋಗಿದ್ದಾಗ ಗಿಲ್ಲಿ ಬಕೆಟ್ ಕೇಳಿದಾನೆ, ಇನ್ನೊಂದ್ ಕಡೆ ಸ್ನಾನ ಮಾಡ್ಬೇಕು ಅಂತ. ಅದಕ್ಕೆ ಅವಳು ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೆ ನೀನ್ ಬಟ್ಟೆ ತಗೊಂಬಂದ್ ಆಚೆ ಹಾಕ್ಬಿಡ್ತೀನಿ ಅಂತ ಎತ್ಕೊಂಬಂದ್ ಆಚೆ ಹಾಕಿದಾನೆ. ಆಬ್ವಿಯಸ್ಲಿ ಹೆಣ್ಮಕ್ಳಿಗೆ ಅವ್ರ ಕಾಸ್ಟ್ಯೂಮ್ಸ್ ಅಂತ ಒಂದ್ ಆಚೆ ಹಾಕಿದ್ರೆ ನಿಮ್ ಮನೆಯಲ್ಲೂ ಆಗಿರತ್ತೆ. ಒಬ್ರ ಎಲ್ಲ ನೈಂಟಿ ಪರ್ಸೆಂಟ್ ಜನರ ಮನೆಯಲ್ಲಿ ಅಣ್ಣ ತಂಗಿ ಮಧ್ಯನೋ ಅಥವಾ ಯಾರ ಮಧ್ಯನೋ ಒಂದು ಈ ತರದ್ದೆಲ್ಲ ಘಟನೆಗಳು ನಡೆದೇ ಇರತ್ತೆ, ಸಣ್ಣ ಪುಟ್ಟದೆಲ್ಲ. ಈ ಒಂದ್ ಚಿಕ್ಕ ವಿಚಾರಕ್ಕೆ ಏನ್ ವೈರಲ್ ಮಾಡ್ತಾ ಇದಾರೆ ಅಂದ್ರೆ ಬೆಳಗ್ಗೆಯಿಂದ ಪುರ್ಸೋತಿಲ್ಲ. ನನಗೇನ್ ಅನ್ನಿಸ್ತು ಗೊತ್ತಾ, ಪಾಪ ಗಿಲ್ಲಿ ಒಂದ್ ಗಂಡು ಹುಡ್ಗನ್ನ ಒಂದ್ ಹೆಣ್ಣು ಹುಡ್ಗಿ ಹೊಡೆದ್ಬಿಟ್ಲು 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 ಅಂತ ಹಾಕಿದ್ರೆ ಅವ್ನ್ ಇರೋದಾದ್ರೂ ಹೇಗೆ ಮಾರ್ರೆ? ಅವನೇ ಪಾಪ ಒಂದು ಚಾಕ್ಲೇಟ್ ಬಾಯ್ ತರ ಇರೋಣ ಅಂತ ಹೇಳಿ ಎಲ್ಲರ ಹತ್ರ ಫನ್ನಿಯಾಗಿ ಮಾತಾಡ್ಕೊಂಡು ಸ್ವಲ್ಪ ಫ್ಲರ್ಟ್ ಮಾಡ್ಕೊಂಡು ಆರಾಮಾಗಿದ್ದಾನೆ. ಅದ್ ಯಾವ ದೊಡ್ಡ ವಿಷಯ, ಇನ್ ಸ್ವಲ್ಪ ಹೊತ್ತಿಗೆ ಸರಿ ಹೋಗಲ್ವಾ? ಆತರ ಅವರು ಏನು ಗೇಮ್ಸ್ ಆಡುವಾಗ ಆ ತರ ಎಲ್ಲ ತಾಕ್ತಾ ಇರತ್ತೆ. ಈಗ ಗಿಲ್ಲಿ ತಗೊಂಡೋಗಿ ಬಟ್ಟೆ ಹಾಕಿದ್ದಕ್ಕೆ ಆಕೆ ಇದ್ ಮಾಡಿದಾಳೆ. ನಾನ್ ರಕ್ಷಿತನ ಅಪ್ರಿಶಿಯೇಟ್ ಮಾಡೋದಕ್ಕೆ ಏನು ತಪ್ಪಿಲ್ಲ, ರಕ್ಷಿತಾ is good. ಈಗ ದೊಡ್ಡಣ್ಣ ಚಿಕ್ಕ ತಂಗಿ ಜಗಳ ಮಾಡ್ಕೋತಾ ಇದ್ರೆ ಮಧ್ಯದವ್ರು ಯಾರೋ ಒಬ್ರು ಬಂದು ಬಿಡಿಸ್ದಂಗೆ ನಮ್ ರಕ್ಷಿತಾ ಬಿಡಿಸಿದ್ದಾರೆ. ಮತ್ತೆ ಬಿಗ್ ಬಾಸ್ ರೂಲ್ಸ್ ಇದೆ. ಬಿಗ್ ಬಾಸ್ ರೂಲ್ಸ್ ಏನ್ ಹೇಳುತ್ತೆ ನೋಡ್ರಪ್ಪ, ಜಗಳ ಎಲ್ಲ ಮಾಡ್ಕೊಂಬಾರ್ದು ಅಂತ. ಆಬ್ವಿಯಸ್ಲಿ ಜಗಳ ಮಾಡ್ಕೊಂಬಾರ್ದು, ಫೈಟಿಂಗ್ ಮಾಡ್ಕೊಂಬಾರ್ದು. ಆಗಿದೆ, ಅದ್ಗೇನ್ ಹಂಗ್ ಹೊಡೆದ್ಬಿಟ್ಲ ಪಾಪ ರಿಷಾ, ಅಯ್ಯಯ್ಯೋ ಪಾಪ ರಿಷಾ ನನ್ ಪ್ರಕಾರ. ಸಿ, ಇದನ್ನೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಅದು ಚಾನೆಲ್ಸು ಬಿಗ್ ಮೀಡಿಯಾಸ್ ಅಂತ ಏನ್ ಕರ್ಸ್ಕೊಳತ್ತೆ, T V nine, News eighteen, Public, R Kannada, ನೀವೆಲ್ಲ ನ್ಯೂಸ್ ಮಾಡ್ಬಿಡೋದೇನ ಇದನ್ನ? ಇದೇನ್ ಅಷ್ಟ್ ದೊಡ್ಡ ವಿಚಾರನಾ? ಅಷ್ಟ್ ದೊಡ್ಡ ವಿಚಾರನಾ?
ಅದೇ ನಮ್ಮ ರಕ್ಷಿತಾಗೆ ನಮ್ಮ ಅಶ್ವಿನಿ ಗೌಡ ಕೆಟ್ಟದಾಗಿ ನಡ್ಸ್ಕೊಂಡ್ರು, ತುಂಬಾ ಅಸಹ್ಯವಾಗಿ ನಡ್ಸ್ಕೊಂಡ್ರು. ಅವಾಗ ಯಾಕೆ ಯಾರು ಸರಿಯಾಗಿ ಮಾತಾಡ್ಲೇ ಇಲ್ಲ? ಅಲ್ಲಿಂದ ಅಲ್ಲಿಗೆ ಪ್ಯಾಚ್ ಅಪ್ ಕೆಲ್ಸಗಳನ್ನ ಮಾಡಿದ್ರೆ ಇದೇನೋ ದೊಡ್ಡ ವಿಚಾರ ಅನ್ನೋ ತರ ವೈರಲ್ ಮಾಡ್ತಾ ಇದ್ದೀರಲ್ಲ. ಪ್ರೋಮೋ ಬಿಡುಗಡೆ ಆಗತ್ತೆ, ಹೌದು ತಪ್ಪೆ, ರಿಶಾ ಮಾಡಿರೋದು ತಪ್ಪು, ಅದಕ್ಕೆ ಮನೆಯಿಂದ ಆಚೆ ಹಾಕ್ಬೇಕಾ, ಒಡೆದ್ಬಿಟ್ರು ಒಡೆದ್ಬಿಟ್ರು, ಅದೆಲ್ಲ ಒಡಿಯೋದೇನ್ರಿ? ಇವತ್ತೇ ಅದು ಪ್ರೋಮೋ ಬಿಟ್ಮೇಲೆ ಮಧ್ಯಾಹ್ನ ಹೊತ್ತಿಗೆ ಅವರಿಬ್ರು ಕುತ್ಕೊಂಡು ಕಾಫಿ ಕುಡಿತಾ ಇರ್ಬೋದು, ಒಂದೇ ತಟ್ಟೆನಲ್ಲಿ ಊಟ ಮಾಡ್ತಾ ಇರ್ಬೋದು. ಹ್ಞೂ ಸರಿ ಹೋಗ್ಲಿ ಬಿಡು, ನೀನ್ ನನ್ ಬಟ್ಟೆ ಮಡ್ಚಿಡು, ನಾನ್ ನಿನ್ ಬಟ್ಟೆ ಮಡ್ಚಿಡ್ತೀನಿ ಅಂತ ರಾಜಿ ಆಗಿರ್ಬೋದು ಅಲ್ವಾ? ನೀವು ನಿಜವಾಗ್ಲೂನೆ ಯಾವತ್ ಯಾವಾಗ ನೀವು ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಜನರ, ಏನು ನಮ್ಮ ಚಾನೆಲ್ಸ್ಗಳು ಪ್ರೊಟೆಸ್ಟ್ ಯಾವಾಗ ಮಾಡ್ಬೇಕು ಅಂದ್ರೆ ಅದ ಆ ತರ ವಿಚಾರ ಇರ್ಬೇಕು. ಈಗ ರಕ್ಷಿತನ ಮೇಲೆ ನಡ್ಕೊಂಡ ರೀತಿ, ರಕ್ಷಿತನ ಮೇಲೆ ಆದ ದಾಳಿ, ಇದ್ರ ಬಗ್ಗೆ ನೀವು ಮಾತಾಡ್ಬೇಕು. ಗಿಲ್ಲಿನ ನಡ್ಸ್ಕೊಳ್ಳೋ ರೀತಿ ಕೆಲವರು, ಅದನ್ನ ಕೂಡ ನೀವು ಅಬ್ಸರ್ವ್ ಮಾಡ್ಬೇಕು. ಗಿಲ್ಲಿ ಒಂಥರ ಏನು ಸ್ಪಾಂಟೇನಿಯಸ್ ಆಗಿ ಮಾತಾಡ್ತಾ, ಹ್ಯೂಮರಸ್ ಆಗಿ ಮಾತಾಡ್ತಾ ಆ ಮನೆಯಲ್ಲಿ ಜೀವ ತುಂಬ್ತಾ ಇರೋದು ಗಿಲ್ಲಿನೇ. ಗಿಲ್ಲಿಗೆ ಒಂದು ಬೆಲೆ ಇದೆ, ಆ ಬೆಲೆನ ನೀವು ಕಮ್ಮಿ ಮಾಡಬಾರ್ದು. ರಿಷಾ ಹೊಡೆದ್ಬಿಟ್ಲು ಅಂತ ಹೇಳ್ಬಿಟ್ಟು, ರಿಷಾ ಹೊಡೆದ್ಬಿಟ್ರೆ ಅವಳು ಹೊಡಿಯೋದು ಒಂದು ಹೊಡಿಯೋದ ಗಿಲ್ಲಿಗೆ? ಏನಾರು ಹೇಳೋದಿದ್ರೆ ಕರೆಕ್ಟಾಗಿ ಹೇಳ್ಬೇಕು. ರಿಷಾಗ್ ನಿಜವಾಗ್ಲೂ ಯಾರು ಕಾಂಪಿಟೇಟರ್ ಅಂತ ಕೇಳಿದ್ರೆ ಯಾರು ಕಾಂಪಿಟೇಟರೇ ಇಲ್ಲ. ನಮ್ಮ ರಕ್ಷಿತಾಗೂ ಕಾಂಪಿಟೇಟರ್ ಇಲ್ಲ. They both are playing super. ವ್ಯಕ್ತಿತ್ವಗಳ ಆಟ ಅಂದ್ರೆ ನೋಡಿ, ಗಿಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬರುವಾಗ ಜಂಟಿ ಮತ್ತೆ ಒಂಟಿ ಅಂತ ಇತ್ತು. ಅವಾಗ ಒಳಗಡೆ ಅಲ್ಲಿ ಆ ಡಾಗ್ ಸತೀಶ್ ಅವರಿದ್ರು. ನಿಂಗೆ ಕೋಟಿ ಬೇಕಾ ಬ್ಯೂಟಿ ಬೇಕಾ ಅಂದ್ರೆ ನಂಗೆ ಬ್ಯೂಟಿನೇ ಬೇಕು. That humorous is. ಕಾವ್ಯನ್ ಕರ್ಕೊಂಡು ಒಳಗಡೆ ಹೋದ್ರು ಅವರು. ಯಾವತ್ತೋ ಒಂದಿನ ನನ್ಗೆ ಈ ಕೋಟ್ಯಾಧೀಶ್ವರ ಸತೀಶ್ ಅವರನ್ನ ಕರ್ಕೊಂಡು ಹೋದ್ರೆ ನನ್ಗೆ ಏನಕ್ಕಾದ್ರೂ ಫ್ಯೂಚರ್ ಅಲ್ಲಿ ಹೆಲ್ಪ್ ಆಗ್ಬೋದು, ನಾನು ಯಾವ್ದೋ ಸಿನಿಮಾ ಮಾಡಿಸ್ಕೊಬಿಡ್ಬೋದು. ನೋ, ಯಾವತ್ತೂ ಆಗ ಯೋಚನೆನೇ ಮಾಡ್ಲಿಲ್ಲ. ಈವನ್ ಆಚೆ ಕಡೆ ಮಹಾನಟಿಯಲ್ಲಿ ನಟಿಸ್ತಾ ಇದ್ದ ಒಬ್ಬ ಹುಡುಗಿ ಜೊತೆನೂ ಅಷ್ಟೇ ಹ್ಯೂಮರಸ್ ಆಗಿ ಮಾತಾಡ್ತಾ ಇರ್ತಾರೆ. ಅದೇ ಹುಡುಗಿ ಒಂದು ಇಂಟರ್ವ್ಯೂನಲ್ಲಿ ಹೇಳಿದಾಳೆ, ನಾವು ಸೆಟ್ಟಿಂದ ಆಚೆ ಹೋದ್ಮೇಲೆ ಗಿಲ್ಲಿ ಹತ್ರ ಮಾತಾಡೋದೇ ಅಪರೂಪ, ಮಾತಾಡ್ಸೋದೇ ಇಲ್ಲ ನಾವು, ಸೆಟ್ಟಲ್ಲಿ ಮಾತ್ರ ಹಂಗಿರ್ತೀವಿ ಅಂತ. ಸಿ, ಗಿಲ್ಲಿ ಏನೇ ಮಾಡಿದ್ರು ನಾರ್ಮಲ್ ಆಗಿದ್ದಾನ ಆ ಹುಡ್ಗ. ಆ ಹುಡ್ಗನ್ನ ತುಂಬಾ ಹಾಳ್ ಮಾಡಕ್ ಹೋಗ್ಬೇಡಿ ಆಚೆ ಕಡೆ. ಎಷ್ಟು ಚೆನ್ನಾಗಿದೆ ಆ ಹಾಡು, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ಆ ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ನೀವು ಮಾಡಿ ತಪ್ಪು ಅಂತ ಹೇಳ್ಬಿಟ್ಟು. ಆ.
ಹಾಗೆ ಒಂಥರ ಖುಷಿ ಅನ್ಸುತ್ತೆ, ವೆರಿ ಹ್ಯೂಮರಸ್. ಅದು ಸಾಂಗ್ ಆಗ್ಬಿಟ್ಟಿದೆ, ಗಿಲ್ಲಿ ಗಿಲ್ಲಿ ಏನ್ ದಬ್ಬ ಹಾಕ್ದೆ, ನಾನ್ ಬಕೆಟ್ ದಬ್ಬ ಹಾಕ್ದೆ ಅಂತ ಹೇಳ್ಬಿಟ್ಟು. ಇವತ್ತು ವಾಪಸ್ ಏನೋ ಒಂದು ಬಕೆಟ್ ವಿಚಾರಕ್ಕೇನೆ ಅಲ್ಲಿ ಒಂದು ಸಣ್ಣ ಜಗಳ ರೀ. ಮನೆ ಅಂದ್ರೆ ಸಣ್ಣ ಪುಟ್ಟ ಜಗಳ ಇರತ್ತೆ, ಅದೇ ತರ ಬಿಗ್ ಬಾಸ್ ಮನೆ ಕೂಡ. ಇದನ್ನೆಲ್ಲ ಒಂದ್ ದೊಡ್ಡ ವಿಷಯ ಮಾಡ್ಕೊಂಡು ಅದರಿಂದ ರಿಷಾನ್ ಆಚೆ ಹಾಕ್ಬಿಡೋದು ಅಥವಾ ವ್ಯಕ್ತಿ ನಮ್ಮ ಗಿಲ್ಲಿನ ಏನು ಅಷ್ಟು ಕಂಡಮ್ ಮಾಡ್ತಾ ಇದ್ದೀರಾ, ರಿಷಾ ಹೊಡೆದ್ಬಿಟ್ಲು ರಿಷಾ ಹೊಡೆದ್ಬಿಟ್ಲು ಅಂತ. ಏನೋ ಹಂಗೆ ಅಂಡರ್ ವರ್ಲ್ಡ್ ಡಾನ್ ರಿಷಾ ಅನ್ನೋ ಹಂಗೆ. ಪಾಪ ಹುಡುಗಿ ಆ ಹುಡುಗಿ ಬಟನ್ ಎತ್ಕೊಂಡಾಗ ಬಾತ್ರೂಮ್ ಅಲ್ಲಿ ಹಾಕಿದ್ರು, ಕೋಪ ಬಂದ್ಬಿಟ್ಟು ಕಿರ್ಚಾಡ್ಬಿಟ್ಟು ಸುಮ್ನೆ ಒಂದ್ ಏಟ್ ಕೊಟ್ಟಿದ್ದಾಳೆ ಅಷ್ಟೇ. ಅದೆಲ್ಲ ಒಂದ್ ಏಟೇನ್ರಿ? ಅದೆಲ್ಲ ಒಂದ್ ದ್ವೇಷನಾ ಅಲ್ವಾ? ಅಶ್ವಿನಿ ಗೌಡ ಮಾತಾಡಿದ ಮಾತುಗಳಿಗಿಂತನಾ ಇವೆಲ್ಲ? ಅಶ್ವಿನಿ ಗೌಡನ ಆ ಲೆಕ್ಕದಲ್ಲಿ ಯಾವತ್ತೋ ಆಚೆಗೆ ಹಾಕ್ಬೇಕಿತ್ತು. The way behave ಮಾಡಿರೋದು ನೋಡಿದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಅಂಥವ್ರನ್ನೆಲ್ಲ ಇಟ್ಕೋತೀರಾ? ಒಂದು ಸಾಮಾನ್ಯ ಹೆಣ್ಮಗಳು ತನ್ನ ಬಟ್ಟೆಗೆ ಏನೋ ಆಯ್ತು ಆಚೆ ಹಾಕ್ಬಿಟ್ಟ ಅಂದ್ಬಿಟ್ಟು ಕಿರ್ಚಾಡಿದ್ದಕ್ಕೆ ಅಯ್ಯಯ್ಯೋ ಸೋಷಿಯಲ್ ಮೀಡಿಯಾದಲ್ಲಿ ಆಚೆ ಹಾಕಿ ಆಚೆ ಹಾಕಿ ಏನ್ ದೊಡ್ಡ ಅಲ್ಲಿ ಒಡೆದಾಕ್ಬಿಟ್ಟು ಇನ್ನೇನ್ ಎದೊಳಲ್ಲ. ಗಿಲ್ಲಿದು ಈ ಫಿಲಮ್ ಅಲ್ಲೆಲ್ಲ ಆಗುತ್ತಲ್ಲ ಹಂಗೆ ಏನಾನ ಕೈ ಕಾಲ್ಗೆಲ್ಲ ಬ್ಯಾಂಡೇಜ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿರೋ ಹಂಗೆ. ಗಿಲ್ಲಿ ಏನಾದ್ರು ಆಚೆ ಇದ್ದಿದ್ರು ಇದ್ ನೋಡ್ಬಿಟ್ಟು ನಗಾಡ್ಬಿಡ್ತಿದ್ನೇನೋ. ಆಚೆ ನಿಮ್ ಬಿಹೇವಿಯರ್ಸ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ನಗಾಡ್ಬಿಡ್ತಿದ್ದ. ಬಟ್ ರಕ್ಷಿತಾ ಏನ್ ಮಾಡಿದ್ಲು, ಕರೆಕ್ಟ್ ಅದು ಹೋಗ್ಬಿಟ್ಟು ಇಬ್ಬರ ಮಧ್ಯೆ ಜಗಳ ಮಾಡ್ಕೋಬೇಡ್ರಪ್ಪ, ನಾವೆಲ್ಲ ಒಂದೇ ಒಂದೇ ಮನೆಯಲ್ಲಿ ಇದೀವಿ ಅಂತ ಅವ್ರಿಬ್ಬರ ಮಧ್ಯೆ ಹೋಗಿ ಬಿಡ್ಸಿರೋ ಅಂತದ್ದು ಒಂದು ಗ್ರೇಟ್ ಗೆಸ್ಚರ್ ಅಂತ ಹೇಳ್ಬೋದು. ಯಾರ್ದು? ನಮ್ಮ ರಕ್ಷಿತಾದು. ಜೊತೆಗೆ ಗಿಲ್ಲಿನೂ ಅಷ್ಟೇ, ಗಿಲ್ಲಿ ಕೋಪ ಬಂದಿದೆ, ರಿಯಾಕ್ಟ್ ಮಾಡಿದಾನೆ. ಈಚೆ ರಿಷಾ ಕೋಪ ಬಂದಿದೆ, ರಿಯಾಕ್ಟ್ ಮಾಡಿದಾನೆ. ಇದೇನೋ ದೊಡ್ಡ ವಿಷಯ ಅಂದ್ಬಿಟ್ಟು ನಿನ್ನೆಯಿಂದ ಬೆಳಿಗ್ಗೆಯಿಂದ ನೋಡ್ತೀನಿ, ಅದೇ ರಿಪೀಟೆಡ್ ಆಗಿ ಯಾವುದೇ ಹಿಂಗ್ ಸ್ಕ್ರೋಲ್ ಮಾಡು, ಒಂದ್ ಸ್ಕ್ರೋಲ್ ಮಾಡು ಅದು, ಇನ್ನೊಂದ್ ಸ್ಕ್ರೋಲ್ ಮಾಡು ಅದು. ಗಿಲ್ಲಿ ನೋಡಿದ್ರೆ ಏನ್ರಿ ಆಗೋದು ಪಾಪ, ಗಿಲ್ಲಿ ಪರಿಸ್ಥಿತಿ ಏನು ಅಲ್ವಾ? ಆ ಮಲ್ಲಮ್ಮಗೂ ಹಿಂಗೆ ಆಯ್ತು. ಆ ಮಲ್ಲಮ್ಮನ ಯಾರೂನು ಮಾತಾಡಿಸ್ದೆ ಮಾತಾಡಿಸ್ದೆ ಸೈಡ್ ಮಾಡ್ಬಿಟ್ಟು ಪಾಪ ಮನೆಗ್ ಕಳಿಸ್ಬಿಟ್ರಿ. ಒಳ್ಳೆ ಟ್ಯಾಲೆಂಟ್ ರೀ, ಇಟ್ಕೋಬೇಕಿತ್ತು. ಆ ತರ ವ್ಯಕ್ತಿತ್ವಗಳು ನಿಜವಾಗ್ಲೂ ಮನೇಲಿ ಇರ್ಬೇಕಾಗಿರೋದು. ಈ ರೀತಿಯಾದ ಅಶ್ವಿನಿ ಗೌಡ, ನಮ್ಮ ಜಾನ್ವಿ ಇಂಥವರೆಲ್ಲ ಏನು ಪ್ರಯೋಜನನೇ ಇಲ್ಲ. ಅಶ್ವಿನಿ ಗೌಡ ಗಲಾಟೆ ಮಾಡ್ತಾರೆ ಅನ್ನೋದ್ ಬಿಟ್ರೆ ಬೇರೆ ಏನ್ ಮಾಡ್ತಾ ಇದ್ದಾರೆ? ಎಂಟರ್ಟೈನ್ಮೆಂಟ್ ಇಲ್ಲ, ಏನು ಇಲ್ಲ, ಸುಮ್ನೆ ಅವ್ರನ್ನ ಇವ್ರನ್ನ ಗುರಾಯಿಸೋದು, ಕಣ್ಣಲ್ಲೇ ಭಯ ಪಡ್ಸಕ್ ನೋಡೋದು, ಇದೆಲ್ಲ ಬೇಕಾ? ಹಾಕಿ ಆಚೆಗೆ ಹಾಕಿ ಅವ್ರನ್ನೆಲ್ಲ ಅವ್ರನ್ನೆಲ್ಲ ಆಚೆಗೆ ಹಾಕಿ ಬೇಕಾದ್ರೆ ಇನ್ನೊಂದೆರಡು ಎಕ್ಸ್ಟ್ರಾ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕರ್ಕೊಳ್ಳಿ. ವೈಲ್ಡ್ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಮೂರು ಜನ ಸೂಪರ್ ರೀ, ಚೆನ್ನಾಗ್ ಆಡ್ತಾ ಇದ್ದಾರೆ. Good, that doing good. Anyways friends, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಇದು ಒಡೆದಿರೋದು ಅಂತ ಅನ್ಸುತ್ತಾ ಅಂತ ಹೇಳಿ ಫಸ್ಟ್ ತಿಳಿಸಿ ಅಂತ ಹೇಳ್ತಾ, thank you for watching this video. Please share the video. Thank you friends.